ಕಾಂಗ್ರೆಸ್ ಪಕ್ಷದ ಪಾರ್ಲಿಮೆಂಟ್ ಮೆಂಬರ್ ಆಗಿರುವಂಥ ಶಶಿಕಾಂತ್ ಸೆಂಥಿಲ್ ಅವರು ನವದೆಹಲಿಯಲ್ಲಿ ಇವತ್ತು ಬೆಳಿಗ್ಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆ ವಿಚಾರ ಏನು ಅಂತಂದರೆ, ಬಳ್ಳಾರಿಯಲ್ಲಿ ನಾನು ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡೋ ಸಂದರ್ಭದಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ ಸಂಬಂಧಪಟ್ಟ ಕೆಲವೊಂದು ಪ್ರಕರಣಗಳಿಗೆ ರೆಕಾರ್ಡ್ಸನ್ನು ನಾನು ಕೊಟ್ಟಿದ್ದು, ಅದಕ್ಕೆ ಬೆಂಬಲವಾಗಿ ನಾನೇನು ಎಲ್ಲ ಕೆಲಸ ಮಾಡಿದ್ದೀನಿ, ಕೇವಲ ಆ ಒಂದು ವಿಚಾರದಲ್ಲಿ ಅದಕ್ಕೆ ವಿರೋಧವಾಗಿ ನನ್ನ ಹೆಸರು ಅನಾವಶ್ಯಕವಾಗಿ ತಗೊಂಡಿದ್ದಾರೆ, ಬೇಸ್ಲೆಸ್ ಅಲಿಗೇಷನ್ಸ್ ಎಲ್ಲ ಮಾಡಿದ್ದಾರೆ ಅಂತೇಳಿ ಅವರು ಹೇಳಿರುವಂಥದ್ದು. ಯಾಕೆಂದರೆ ಹದಿನೈದು ವರ್ಷ ಆಯಿತು, ಜನ ಮರ್ತಿರ್ತಾರೆ, ಮಾಧ್ಯಮಗಳು ಕೂಡ ಮರ್ತಿರ್ತಾರೆ, ಮಾಧ್ಯಮಗಳು ಕೂಡ ದಿನಾಂಕ ಸಮಯ ಗೊತ್ತಿರಲಿಕ್ಕಿಲ್ಲ ಅಂತೇಳಿ ಶಶಿಕಾಂತ್ ಸೆಂಥಿಲ್ ಮತ್ತೆ ಇನ್ನೊಂದು ಸಲ ಸುಳ್ಳನ್ನೇ ಹೇಳಿರುವಂಥ ವಿಚಾರ.